Goal of life Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಯಾವ ಕ್ಷೇತ್ರದಲ್ಲಿ ಅಭಿವೃದ್ಧಿ ಸಾಧಿಸಬಲ್ಲೆವು, ನಮ್ಮ ಈ ಆಸಕ್ತಿಯನ್ನು ಸಾಧ್ಯವಾದಷ್ಟು ಬೇಗ ತಿಳಿದುಕೊಳ್ಳುವುದೇ ಅಂತರ್ಮುಖಾಲೋಚನೆ. ಇದು ಎಷ್ಟು ಚಿಕ್ಕ ವಯಸ್ಸಿನಲ್ಲಿ ನಡೆದರೆ ಅಷ್ಟು ಚೆನ್ನಾಗಿ. ಯಾವ ಒತ್ತಡಗಳು ಹೆಚ್ಚಾಗಿಲ್ಲದಿರುವುದರಿಂದ ಚಿಕ್ಕ ವಯಸ್ಸಿನಲ್ಲಿ ಏಕಾಗ್ರತೆ ಹೆಚ್ಚಾಗಿ ಇರುತ್ತದೆ. ಆ ವಯಸ್ಸಿನಲ್ಲಿ ವಿಜಯ ಸಾಧಿಸಿದರೆ ಅದು ಕೊಡುವ ಸಂತೋಷ ಕೂಡ ಅದ್ಭುತವಾಗಿರುತ್ತದೆ. ಆದರೆ ದುರದೃಷ್ಟವಶಾತ್ ತುಂಬ ಕೆಲವೇ ಮಂದಿಗೆ ಮಾತ್ರ ಈ ಅದೃಷ್ಟ ದೊರೆಯುತ್ತದೆ. ಅದೇ ರೀತಿ ತೀರಾ ವಯಸ್ಸಾದ ಮೇಲೂ ವಿಜಯದ ಸವಿಯನ್ನು ಸವಿಯಲು ಕೆಲವರಿಗೆ ಆಗುವುದಿಲ್ಲ. 65 ದಾಟಿದರೂ ಆರೋಗ್ಯವಾಗಿ ಯುವಕರಂತೆ ಇರಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಆದರೆ ಸಾಧ್ಯವಾದಷ್ಟು ಬೇಗ ವಿಜಯ ಸಾಧಿಸಿ ಅದನ್ನು ಕೊನೆಯವರೆಗೆ ಉಳಿಸಿಕೊಳ್ಳಲು ನಾವು ಪ್ರಯತ್ನ ಮಾಡಬೇಕಾಗುತ್ತದೆ. ಪ್ರಸ್ತುತ ವಿದ್ಯೆ ಪ್ರತಿಯೊಬ್ಬರಿಗೂ ಮುಖ್ಯವಾಗಿದೆ, ನಿತ್ಯೋಪಯೋಗಿಯಾಗಿ ಬದಲಾಗುತ್ತದೆ. ಆದರೆ ವಿದ್ಯೆಯಿಂದ ವಿಜಯ ಸಾಧಿಸಿದವರನ್ನು ನಾವು ಕೈ ಬೆರಳೆಣಿಕೆಯಲ್ಲಿ ನೋಡಬಹುದು. ಈಗ ಪ್ರೊಫೆಸರ್ಗಳು, ವಿಜ್ಞಾನಿಗಳು ಮುಂತಾದವರನ್ನು ಬಿಟ್ಟರೆ ಉಳಿದ ಪ್ರಮುಖರೆಲ್ಲರೂ ವಿವಿಧ ಕ್ಷೇತ್ರಗಳಲ್ಲಿ ವಿಜಯ ಸಾಧಿಸಿದವರೇ. ಅಂದರೆ ಅವರು ವಿದ್ಯೆಯನ್ನು ಬುನಾದಿಯನ್ನಾಗಿ ಮಾಡಿಕೊಂಡರು. ತಮ್ಮ ವಿಜಯಕ್ಕಾಗಿ ಮತ್ತೊಂದು ಕ್ಷೇತ್ರದಲ್ಲಿ ಧಾವಿಸಿದರು. ತಮ್ಮ ಆಸಕ್ತಿ ಯಾವ ಕ್ಷೇತ್ರದಲ್ಲಿದೆಯೋ ಆ ಕ್ಷೇತ್ರದಲ್ಲಿ ಅವರು ಧಾವಿಸಿ ಹೋದರು. ಈ ರೀತಿ ನಾವು ಯಾವ ರಂಗದಲ್ಲಿ ಹೆಚ್ಚು ನೈಪುಣ್ಯದಿಂದ ಮೇಲೆ ಬರಬಹುದು ಎಂಬುದನ್ನು ಸಾಕಷ್ಟು ಮುಂಚಿತವಾಗಿಯೇ ನಾವು ವಯಸ್ಸಿರುವಾಗ, ಚಿಕ್ಕ ವಯಸ್ಸಿನಲ್ಲಿ ತಿಳಿದುಕೊಳ್ಳಬೇಕಾಗುತ್ತದೆ. ಕಾಲೇಜ್ ಜೀವನದಲ್ಲಿ ನಾವು ಕಲಿತಿರುವುದು ತುಂಬಾ ಕಡಿಮೆ. ನಿಜವಾಗಿಯೂ ಕಲಿಯುವುದು ಕಾಲೇಜಿನಿಂದ ಹೊರಬಿದ್ದ ನಂತರದ ಜೀವನದಲ್ಲಿ ಮಾತ್ರ. ನಮ್ಮ ವರ್ತನೆಯಲ್ಲಿರುವ ಲೋಪ, ನಮ್ಮ ಬಲಹೀನತೆಗಳು, ನಮ್ಮನ್ನು ನಾವು ಪರಿಶೀಲಿಸಿಕೊಳ್ಳುವುದು ಮುಂತಾದವೆಲ್ಲ ಒಂದು ವಯಸ್ಸು ದಾಟಿದ ನಂತರವಷ್ಟೇ. ಆದ್ದರಿಂದ ಇವತ್ತಿನ ನಾವು ಯುವಕರು ಅತಿ ಬೇಗನೆ ಈ ವಿಚಾರವನ್ನು ತಲೆಯಲ್ಲಿ ಹಾಕಿಕೊಂಡು ನಮಗೆ ಯಾವ ಕ್ಷೇತ್ರದಲ್ಲಿ ತುಂಬ ಆಸಕ್ತಿ ಇದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಅದಕ್ಕೆ ನಾನೀಗ ಮೆಚೂರ್ ಆಗಿದ್ದೇನೆ ಎಂದು ಕಾಗದದಲ್ಲಿ ಬರೆದಿಟ್ಟುಕೊಂಡರೆ ಆಗುವುದಿಲ್ಲ. ಶಂಕರಾಚಾರ್ಯರು ಒಂದೆಡೆ ನಾನಿನ್ನೂ ಮಾನಸಿಕವಾಗಿ ಮೆಚೂರ್ ಆಗಲು ಏನು ಮಾಡಬೇಕೆಂದು ಆಲೋಚಿಸುತ್ತೇನೆ, ಜೀವನವನ್ನು ಕಳೆಯುತ್ತಿದ್ದೇನೆ ಎಂದಿದ್ದಾರೆ. ಅದರಿಂದ ನಾವು ಯಾವಾಗಲೂ ನಾನು ಮಾನಸಿಕವಾಗಿ ಪರಿಣಿತಿ ಪಡೆದಿದ್ದೇನೆ ಎಂದುಕೊಳ್ಳಬಾರದು. ಮೊದಲಿನ ಅಭಿಪ್ರಾಯಗಳು ಬದಲಾಗಿವೆ, ಈಗ ಮತ್ತಷ್ಟು ಆರೋಗ್ಯಕರವಾಗಿವೆ ಎಂದುಕೊಳ್ಳಬೇಕು. ಸಮಾಜದಲ್ಲಿರುವ ಸಂಕೀರ್ಣತೆ, ಮಾನವ ಸ್ವಭಾವದಲ್ಲಿರುವ ವಿಭಿನ್ನತೆ, ಮನುಷ್ಯನ ಮನುಷ್ಯತ್ವದಲ್ಲಿರುವ ವಿವಿಧ ಕೋನಗಳನ್ನು ಮುಂತಾದವೆಲ್ಲ ಒಂದು ವಯಸ್ಸು ಬಂದ ನಂತರವೇ ನಮಗೆ ಅರಿವಾಗುತ್ತದೆ. ನಮ್ಮಲ್ಲಿ ತುಂಬಾ ಜನ 16 ವಯಸ್ಸಿಗೆ ಸಮಾಜದ ವ್ಯಕ್ತಿಗಳನ್ನು ಪರಿಶೀಲಿಸುವುದು ನನ್ನ ಹ್ಯಾಬಿ ಎಂದುಕೊಳ್ಳುತ್ತಾರೆ. ನಾನು ತುಂಬ ಆಳವಾಗಿ ಬೇರೆಯವರನ್ನು ಪರಿಶೀಲಿಸುತ್ತಿರುತ್ತೇನೆ ಅನ್ನುತ್ತಿರುತ್ತಾರೆ. ಇದು ಪರಿಶೀಲನೆಯಲ್ಲ, ಅವರ ಮೇಲೆ ನಮ್ಮ ಅಭಿಪ್ರಾಯ ಮಾತ್ರವಾಗಿರುತ್ತದೆ. ಮತ್ತೊಂದು ಮುಖ್ಯವಾದ ವಿಷಯ ಎಂದರೆ, ನಮ್ಮ ಸಮಯವನ್ನೆಲ್ಲ ಹಾಳು ಮಾಡಿಕೊಳ್ಳುತ್ತಾ ಬೇರೆಯವರನ್ನು ಆಳವಾಗಿ, ಅಗಲವಾಗಿ, ಉದ್ದವಾಗಿ ಪರಿಶೀಲನೆ ಬೇಕಾದ ಅಗತ್ಯ ನಮಗೆ ಏನೂ ಇರುವುದಿಲ್ಲ. ನಮಗೆ ಅಗತ್ಯವಿರುವಷ್ಟು ಮಾತ್ರ ಅವರೊಡನೆ ಸಂಬಂಧಿಸಿಕೊಂಡು ನಮಗೆ ಆಗಬೇಕಾಗಿದ್ದ ಕೆಲಸ ಏನು ಆಗಬೇಕು ಅದು ಆದರೆ ಸಾಕು. ಕಂಡ ಪ್ರತಿಯೊಬ್ಬರ ಆಳವನ್ನು ಪರಿಶೀಲಿಸುತ್ತಾ ಹೋದರೆ ನಮ್ಮ ಟೈಮ್ ವೇಸ್ಟ್ ಆಗಿ ಹೋಗುತ್ತದೆ. ಅದು ಕೇವಲ ತನ್ನ ಹತ್ತಿರಕ್ಕೆ ಬಂದ ಪೇಷಂಟುಗಳ ಬಗ್ಗೆ ಕ್ಲಿನಿಕಲ್ ಸೈಕಾಲಜಿಸ್ಟ್ಗಳು, ಸೈಕಿಯಾಟ್ರಿಸ್ಟ್ಗಳು ಮಾಡಬೇಕಾದ ಕೆಲಸ. ಹೊಳೆಯುವುದೆಲ್ಲ ಬಂಗಾರವಲ್ಲವೆಂಬ ನಾಣ್ಣುಡಿ ಇದೆ. ಹೊಳೆಯುವುದೆಲ್ಲ ಬಂಗಾರ ಆಗದೇ ಇರಬಹುದು, ಆದರೆ ಬಂಗಾರವಂತೂ ಹೊಳೆಯದೇ ಹೊಳೆಯುತ್ತದೆ. ಹೊಳೆಯುವುದರಲ್ಲಿ ಬಂಗಾರ ಹೊರತೆಗೆಯುವುದೇ ನಮ್ಮ ಸಾಧನೆಯ ಕರ್ತವ್ಯವಾಗಿದೆ. ಆದ್ದರಿಂದ ನಾವು ಕಾಲೇಜು ಜೀವನದಲ್ಲಿ ಅಥವಾ ಅದಕ್ಕಿಂತ ಕಡಿಮೆ ಜೀವನದಲ್ಲಿ ನಾವು ಏನು ಸಾಧನೆ ಮಾಡಬೇಕು, ನಮಗೆ ಯಾವುದರಲ್ಲಿ ಆಸಕ್ತಿ ಇದೆ ಎಂಬುದನ್ನು ದಯವಿಟ್ಟು ನಾವು ಗುರುತಿಸಿಕೊಳ್ಳಬೇಕು. ಗುರುತಿಸಿಕೊಂಡು ಆ ಕ್ಷೇತ್ರದಲ್ಲಿ ನಾವು ಸಾಕಷ್ಟು ಕೆಲಸವನ್ನು ಮಾಡಿ ವಿಜಯ ಸಾಧಿಸಿ ಬೇಗನೆ ಆ ವಿಜಯದ ಸ್ವಾದವನ್ನು ಸವಿಯಬೇಕು ಎಂದು ಕೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸೋಣ. ಯಾರು ವಿಡಿಯೋ ಇಷ್ಟ ಆಗುತ್ತದೆ ಅವರು ಸಬ್ಸ್ಕ್ರೈಬ್ ದಯವಿಟ್ಟು ಮಾಡಿ, ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋವನ್ನು ನಾವು ಅತಿ ಸಂತೋಷದಿಂದ ಮಾಡಲು ಖುಷಿ ಆಗುತ್ತದೆ. ಆದ್ದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸುತ್ತೇನೆ. ಧನ್ಯವಾದಗಳು.